ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಡೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೆ ಗುರುಗಳು ನಮ್ಮ ಗುರುಗಳು.
ಒಂದು ವಿಷಯ ತಿಳ್ಕೊ, ನಿಂತಿರೋ ಗಡಿಯಾರನು ಎರಡು ಸಲ ಸರಿಯಾದ ಟೈಮ್ ತೋರಿಸುತ್ತೆ. ಅವಕಾಶ ಸಿಗದೇ ಇರೋದು ಸೋಲಲ್ಲ, ಸಿಕ್ಕ ಅವಕಾಶನ ಉಪಯೋಗಿಸ್ಕೊಳ್ಳದೇ ಇರೋದು ಸೋಲು. ಆಟದ ಆರಂಭಕ್ಕೂ ವಿಸಲ್ ಹೊಡಿತಾರೆ, ಅಂತ್ಯಕ್ಕೂ ವಿಸಲ್ ಹೊಡಿತಾರೆ. ನಿನ್ನದು ಆರಂಭದ ವಿಸಲ್ಲಾಗಲಿ.
ಗುರವೇ ನಮಃ, ಗುರವೇ ನಮಃ.
ಕತೆ.
ಗೌರವಾನ್ವಿತ ಶರ್ಮಾ ಮೇಷ್ಟ್ರೆ, ಗುರುಗಳೇ ಅಥವಾ ಸರ್ ಅನ್ನೋದಕ್ಕಿಂತ ನಮ್ಮ ಕನ್ನಡದ ಮೇಷ್ಟ್ರೆ ಅನ್ನೋ ಸಂಬೋಧನೆ ನಮ್ಮ ನಿಮ್ಮ ಬಾಂಧವ್ಯವನ್ನು ಹೆಚ್ಚು ಮಾಡುತ್ತದೆ. ಜೀವನದ ಜಂಜಾಟದಲ್ಲಿ ಬೆರೆತು ಹೋಗಿದ್ದ ನಮಗೆ ನಮ್ಮ ಬೇರುಗಳನ್ನು ಹುಡುಕ ಹೊರಟಾಗ ನಾವು ನಡೆದು ಬೆಳೆದು ಬಂದ ದಾರಿಯನ್ನು ಅವಲೋಕಿಸಿದಾಗ ಜ್ಞಾಪಕವಾದ ಹಲವು ಸಂಗತಿಗಳಲ್ಲಿ, ವ್ಯಕ್ತಿಗಳಲ್ಲಿ ತಾವೂ ಒಬ್ಬರು. ನಮ್ಮ ಜೀವನದಲ್ಲಿ ಸಮಾಜ ಅನ್ನೋ ಪದ ಕೇಳಿದಾಗಲೆಲ್ಲ ನಮಗೆ ತಮ್ಮ ಜ್ಞಾಪಕ ಬರುತ್ತದೆ. ತಮ್ಮ ಕೈಲಿ ಬೆತ್ತದ ರುಚಿ ನೋಡಿದ ಅನುಭವ ಕೂಡ ನಮಗೆ ಇದೆ. ಅದನ್ನು ಮರೆಯಲಾದೀತೆ ಹೇಳಿ. ತೊರೆಕಾಡಿನಲ್ಲಿ ಅಂದ ಕ್ಷಣ ನಮ್ಮ ಬಾಲ್ಯದ ಸುದಿನಗಳು ನಮ್ಮ ಕಣ್ಣು ಮುಂದೆ ಹರಿದು ಹೋಗುತ್ತದೆ. ಅಲ್ಲಿ ಕಳೆದ ದಿನಗಳು, ಪರಿಸರ ಜನಗಳು, ನಮ್ಮ ಶಾಲೆ, ಶಿಕ್ಷಕ ವೃಂದ, ದೇವಸ್ಥಾನ, ಒಂದೇ ರೀತಿಯ ಮನೆಗಳು, ಪಂಪ್ ಹೌಸ್, ಫಿಲ್ಟರ್ ಹೌಸ್ಗಳು, ಪೊಲೀಸ್ ಸ್ಟೇಷನ್, ಆಟದ ಮೈದಾನ, ಪೋಸ್ಟ್ ಆಫೀಸು, ಜಾರೋಬಂಡೆ, ಸ್ವತಂತ್ರ ದಿನಾಚರಣೆ, ಗಾಂಧಿ ಜಯಂತಿ ಆಚರಣೆಗಳು, ಶಾಲಾ ವಾರ್ಷಿಕೋತ್ಸವದ ದಿನಗಳು, ಮಾಡಿದ ನಾಟಕಗಳು, ನೃತ್ಯಗಳು, ಇದೇ ತಂಡ ಮಾಡಿದ್ದ ಕುದುರೆ ಮೊಟ್ಟೆ ಹಾಸ್ಯ ನಾಟಕ, ಸುತ್ತಾಡುತ್ತಿದ್ದ ಕಾಲುದಾರಿಗಳು, ತಾವೇ ಕೊಡುತ್ತಿದ್ದ ಧನುರ್ಮಾಸದ ಪೊಂಗಲ್ ಪ್ರಸಾದ ನಮ್ಮಲ್ಲಿ ಯಾರಿಗೆ ಮರೆಯಲು ಸಾಧ್ಯ ಹೇಳಿ. ಬಹುಶಃ ನಮ್ಮೆಲ್ಲರ ಜೀವನದ ಗೋಲ್ಡನ್ ದಿನಗಳಲ್ಲಿ ತಾವು ಇದ್ದೀರಿ ಎಂದರೆ ತಪ್ಪಾಗಲಾರದು. ಇಂದು ನಾವೆಲ್ಲರೂ ನಮ್ಮ ಕಾಲ ಮೇಲೆ ನಿಂತಿದ್ದೇವೆ ಎಂದರೆ ಅದರ ಕಾರಣಕರ್ತರಲ್ಲಿ ತಾವೂ ಒಬ್ಬರು. ಇಂದು ನಮ್ಮೆಲ್ಲ ಕೆಲಸಗಳಿಂದ ಸ್ವಲ್ಪ ಬಿಡುವು ಮಾಡಿಕೊಂಡು ತಮ್ಮನ್ನು ಭೇಟಿಯಾಗಿ ಆಶೀರ್ವಾದ ಪಡೆಯುವ ಶುಭಗಳಿಗೆ ಒದಗಿ ಬಂದಿದೆ. ತಮಗೆ ಹಾಗೂ ಕುಟುಂಬಕ್ಕೆ ಆ ಭಗವಂತ ಆಯುರಾರೋಗ್ಯ ಅಭಿವೃದ್ಧಿಗಳನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ. ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಎಂದು ಭಾವಿಸುತ್ತೇನೆ. ಶ್ರೀ ಗುರುಭ್ಯೋ ನಮಃ. ಇಂತಿ ನಿಮ್ಮ ಪ್ರೀತಿಯ.
ತೊರೆಕಾಡಿನಲ್ಲಿ ವಿದ್ಯಾರ್ಥಿಗಳು. ತುಂಬ ಸಂತೋಷ, ತುಂಬ ಸಂತೋಷದಲ್ಲಿ ಬೇಡ್ತಾ ಇರ್ತೀನಿ. ನೀವು ಎಲ್ಲೇ ಇದೆ ಎಲ್ಲೇ ಇದ್ರಿ, ಎಲ್ಲ ಎಲ್ಲೇ ಇರಿ, ನೀವು ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಆಯಿತು, ಆಯ್ತು, ತುಂಬ ಸಂತೋಷ ಆಯಿತು. ಹೀಗೆ ಎಲ್ಲರೂ ಬಂದು ಆಗಾಗ್ಗೆ ಬಂದು ನಿಮ್ಮ ಮುಖಗಳನ್ನು ತೋರಿಸಿ ನಮಗೆ ಒಂದು ಸಂತೋಷವನ್ನು ಉಂಟು ಮಾಡಿ ನಮಗೆ ಬಹಳ ಸಂತೋಷ ಕೊಡುವಂಗೆ ಇದು ಮಾಡ್ತಾಯಿರಿ. ಇನ್ನೇನು ನಮಗೆ ಹೇಳೋದಕ್ಕೆ ನಮಗೆ ಇನ್ನೇನು ಇದಿಲ್ಲ. ಹ್ಞೂ
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಸರ್.
ಆಯಿತು, ಇಲ್ಲಮ್ಮ, ಆಯಿತಮ್ಮ. ತುಂಬ ದೊಡ್ಡ ಮನಸ್ಸು ಮಾಡಿ ಇಲ್ಲಿಗೆ ಬಂದಿದ್ದೀರಲ್ಲ ಅಷ್ಟು ದೂರದಿಂದ, ಭಾಳ ಸಂತೋಷ ಆಯಿತು.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.